ಅಪ್ಪಯ್ಯ ಯಾಕೆ ಇಷ್ಟೊಂದು ಲೇಟ್ ಮಾಡ್ತೈತಲ್ಲ? ಅಲ್ಲ, ಬಿರ್ಬಿರ್ನೆ ಕರ್ಕೊಬತ್ತೀನ್ಕಲ್ಲ, ನಿಮ್ಮವ್ವ ಎತ್ತಗೂ ಓಡಾಡ್ದಂಗೆ ನೋಡ್ಕಲ್ಲ ಅಂತ ಹೇಳೈತೆ. ಆ ನಮ್ಮವ್ವ ಅಪ್ಪಿ ತಪ್ಪಿ ಆ ಸಾವಿತ್ರಕ್ಕನ ಮನೆ, ಈ ಜಯಮ್ಮನ ಮನೆ ಅಂತ ಅತ್ತಿಂದಿತ್ತ ಇತ್ತಿಂದತ್ತ ಅಂತ ಬೆಕ್ಕು ಓಡಾಡ್ದಂಗೆ ಓಡಾಡ್ತಿರುತ್ತೆ ಯಾವಾಗ್ಲೂ. ಹಾಂ, ಈ ವಿಷಯ ಎಲ್ಲ ಬೇರೆಯವ್ರಿಗೆಲ್ಲ ಗೊತ್ತಾಗೋದು ಬೇಡ ಅಂತ ಅಪ್ಪಯ್ಯ ಹೇಳೈತೆ. ನಾನು ಎಷ್ಟು ಅಂತ ತಡೆದು ನಿಲ್ಲಿಸ್ಲಿ ನಮ್ಮವ್ವನ್ನ? ಅದು ಮಾಡ್ಕೊಡವ, ಇದು ಮಾಡ್ಕೊಡವ, ನಿನ್ನ ಮಗನಿಗೆ ಹಂಗೆ ಮಾಡ್ಕೊಡಲ್ವ, ಹಿಂಗೆ ಮಾಡ್ಕೊಡಲ್ವ ಅಂತ ಬರೀ ಹೊಟ್ಟು ಸುಳ್ಳು ಸುಳ್ಳು ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ಹಾಂ, ಆ ವಯ್ಯನ್ನ ನಮ್ಮಪ್ಪ ಎಲ್ಲೋ ಇದು ಬೇರೆ ದೇಶಕ್ಕೆ ಹೋಗಿ ಕರ್ಕೊಂಬತ್ತಿದ್ದಾನ ಅಥವಾ ಇಲ್ಲಿರೋ ಹಾಂ ಅಕ್ಕಪಕ್ಕದಲ್ಲಿ ಊರಿರೋಗಿ ಹೋಗ್ಬಿಟ್ಟು ಹುಡಿಕೊಂಡು ಕರ್ಕೊಬತ್ತಾನ, ಒಂದು ಗೊತ್ತಾಯ್ತಲ್ವಲ್ಲ. ಏನೋಪ್ಪ ಹಿಂಗೆ ಲೇಟ್ ಮಾಡಿದ್ರೆ ನನ್ನ ಕೈಲಂತೂ ಅವು ನಾನು ಹಿಡ್ದು ನಿಲ್ಸೋಕ್ಕಾಗ್ತಾಯಿಲ್ಲ. ಹಾಂ, ದುರ್ಗನಾದರೂ ಕರಿತೀನಿ ನೀರು. ದುರ್ಗಾ, ದುರ್ಗಾ, ಎಲ್ಲಿದೆಯಾ ದುರ್ಗಾ? ಏನು ಮಾಡ್ತಿದೀಯ ದುರ್ಗಾ? ಎತ್ತೋದೆ.
ಅಯ್ಯೋ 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 ಅಯ್ಯೋ, ಏನು ಒಳ್ಳೆ ಮನೆನೇ ಕಿತ್ತು ಹೋದಂಗೆ ಬಡ್ಕೋತೀಯಲ್ಲ ಗಂಡ. ಹಾ, ಸುಮ್ಕೆ ಇರು, ಇಲ್ಲೇ ಇದ್ದೀನಿ, ಅಡುಗೆ ಮನೇಲಿ ಬತ್ತೀನಿ.
ನಾನೆಲ್ಲಮ್ಮ ಬಡ್ಕೋತಿದ್ದೀನಿ, ತಲೆಗೆ ಟೆನ್ಷನ್ ಟೆನ್ಷನ್ ಜಾಸ್ತಿ ಆಗೋಗೈತೆ. ಬಾ ನಿನ್ನಿತ್ತ. ಹಾಂ, ಒಸಿ ಸಮಾಧಾನ ಹೇಳೋದು ಬಿಟ್ಬಿಟ್ಟು ಅಡುಗೆ ಮನೇಲಿ ಬರೀ ಅಡುಗೆ ಕೆಲಸ, ಆ ಕೆಲಸ, ಈ ಕೆಲಸ ಅಂತ ಬರೀ ಸುತ್ತೋದು ಸುತ್ತೋದು ಸುತ್ತೋದು. ಹಾಂ, ಗಂಡನಿಗೆ ಟೈಮ್ ಕೊಡಲ್ಲ, ಏನಿಲ್ಲ. ನಮ್ಮ ಲಕ್ಷ್ಮಮ್ಮ ಮಾತ್ರ ಮಕ್ಳು ಮಾಡ್ಕೊ ಮಕ್ಳು ಮಾಡ್ಕೊ ಅಂತ ಹೇಳ್ತಾನೆ ಇರ್ತೈತೆ. ಆದರೆ ಈ ದುರ್ಗ ಯಾವಾಗಲೂ ಕೆಲಸ ಕೆಲಸ ಅಂತ ಹಿಂಗೆ ತಿರ್ತಾ ಇರ್ತಾಳೆ. ಇನ್ನೆಲ್ಲಿ ಮಕ್ಕಳು ಬಗ್ಗೆ ನನಗೆ? ಅವಳಿಗೆ ಪುರ್ಸೊತ್ತಿದ್ದಾಗ ನನಗೆ ಪುರ್ಸೊತ್ತಿರಲ್ಲ, ನನಗೆ ಪುರ್ಸೊತ್ತಿದ್ದಾಗ ಅವಳಿಗೆ ಪುರ್ಸೊತ್ತಿರಲಿಲ್ಲ. ಕರ್ಮ ಕರ್ಮ.
ಏ, ಏನ್ ಗಂಡ ನಿಂದು ಆ, ಗೋಳು? ಕೆಲಸ ಮಾಡಕ್ಕೂ ಬಿಡಲ್ಲ, ಏನಿಲ್ಲ ನೀನು. ನಿಮ್ಮವ್ವ ಆ ನೀನೇನಾದ್ರೂ ಕೆಲಸ ಹೇಳಿದ್ರೆ ನನಗೆ ತಗೊಬಂದು ಒಪ್ಪಿಸ್ತೈತೆ. ನಿನಗೇನು ಬೇಕು ಅದನ್ನ ಒಟ್ಟಿಗೆ ಹೇಳ್ಬಿಡು. ಒಂದೇ ಸಲ ಓ ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ಮಾಡಿಟ್ಬಿಡ್ತೀನಿ. ಹಾಂ, ಲೋ ಗಂಡ, ಹಿಂಗೆಲ್ಲ ಹೊಟ್ಟೆ ಉಸ್ಬಿಡಕ್ಕಲ್ಲ. ಹೋಗಿ ಎಲ್ಲ ಮುಗೀತು, ಇನ್ನೇನು ಪಾತ್ರೆ ತೊಳೆದು ಎಲ್ಲ ನೀಟಾಗಿ ಒರೆಸಿ ಬರ್ಸಿ ಎಲ್ಲ ದಪ್ಪ ಬಿಟ್ಕೊಂಡು ಬರ್ತೀನಿ. ಹಾಂ, ಅಷ್ಟೇ ಟೈಮ್ಗೆ ಇನ್ನೊಂದು ಇನ್ನೊಂದು ತಿಂಡಿ ಬೇಕಾ ನಿನಗೆ? ಅಯ್ಯೋ ನಿನ್ನಲ್ಲೇ ಎಸ್ ಸಲಿಲ್ಲ. ನಾನು ಹೋಗೋದು ಬರೋದು, ಪಾತ್ರೆ ತೊಳೆಯೋದು, ರೆಡಿ ಮಾಡೋದು, ತಿಂಡಿನ ತಗೊಬಂದು ಕೊಡೋದು, ಹೋಗೋದು ಬರೋದು, ರೆಡಿ ಮಾಡೋದು, ತಿಂಡಿನ ಗ್ಯಾಸ್ ಆಫ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಬರೋದು. ಇದೇ ಆಗೋಯ್ತಲ್ಲ ಮೂರು ಸಲಿನೂ. ಇನ್ನೊಂದ್ಸಲಿ ಏನಾರು ಕೇಳು, ನಿನ್ನೇನೋ ಕೊತ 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 ಅಂತ ಎಣ್ಣೆ ಕುದಿತಾ ಇರ್ತೈತೆ ನೋಡು, ಅದ್ರೊಳಗೆ ಹಾಕಿ ಕುದಿಸ್ಬಿಡ್ತೀನಿ, ಹುಷಾರಾಗಿರು.
ಏನೋ ನನ್ನನ್ನೇ ಕ ಏನು ಬೋಂಡ ಕರ್ದಂಗೆ ಕರೆದು ಬಿಟ್ಟಿಯಾ? ಅದು ಎಣ್ಣೆಲಿ ಯಾಕೆ ದುರ್ಗಾ?
ಮತ್ತೆ ಗೊತ್ತಿದ್ರು ಗೊತ್ತಿದ್ರು ಹಿಂಗ್ ಮಾಡ್ತೀಯಲ್ಲ, ನನ್ಗೆ ಎಷ್ಟು ಕೆಲಸ ಆಗಲ್ಲ. ಹಾ, ನನ್ನ ನೀನು ಸೋಮರಿ ಅನ್ಕೊಂಡಿದ್ಯಾ? ಹೋಗು, ಬೇಕಾದ್ರೆ ನೀನೇ ಮಾಡ್ಕೊಂಡು ತಿನ್ನೋಗು. ಹಾ, ಇಲ್ಲ ನಿಮ್ಮ ಅವನ ಕೈಲೇ ಮಾಡಿಸ್ಕೊ, ಬೇಡನಿಲ್ಲ. ಆದ್ರೆ ನಿಮ್ಮ ಅವನಿಗೆ ಏನು ಹೇಳೋದು ಎತ್ತು ಬಿಡೋದು ಅಂತ ನನಗೇನೆ ಗೊತ್ತಾಗಲ್ತು. ಏನಾದ್ರೂ ಹೇಳಿದ್ರೆ ಹ್ಞೂ ಅಂತಿರ್ತಾಳೆ ಯಾವಾಗ್ಲೂ. ಸುಮ್ಮನೆ ಏನು ಮಾಡೋಕ್ಕಾಗಲ್ಲ ನಮಗೆ. ಅವಳ ಕೈನ ಕಟ್ಟಾಕ್ತಂಗಾಗೋಗೈತೆ ಪರಿಸ್ಥಿತಿ. ಏನು ಮಾಡೋದು ಏನು ಬಿಡೋದು, ಹೋಗೋ ಮಾರಯ್ಯ. ಅಯ್ಯೋ ನನ್ನ ಜೀವನಕ್ಕಿಷ್ಟು.
ಲೇ ಲೇ, ಏನೋ ಅವಯ್ಯ ನಿನ್ನ ಕೈಗೆ ತೊಗೊಂಬಂದು ಕೊಡ್ತಿತ್ತ ಕೆಲಸ ಮಾಡು ಅಂತ. ನಾನು ಅವಳ ಕೈ ಕೊಟ್ಟರೆ ಅವಳು ನಿನ್ನ ಕೈ ಬಂದು ತೊಗೊಂಬಂದು ಕೊಡ್ತಿದ್ಲಾ? ಕರ್ಮ ಕರ್ಮ. ಇವಾಗ ಅವಯ್ಯ ಎಲ್ಲೈತೆ?
ನಾನು ಮಾಡ್ಕೊಟ್ಟಿರೋ ನಿಪ್ಪಟ್ನ ಹಾ ಕರ್ಕ ಕರ್ಕ ಅಂತ ಹಾ ಕುರುಕ್ತಾ ಬಿದ್ದೈತೆ. ಒಳ್ಳೆ ಇಲಿ ಮರಿ ತಿನ್ನಲ್ವಾ ಹಂಗೆ ತಿಂತ ಬಿದ್ದೈತೆ. ಯಾಕೆ ಹೇಳ್ತೀಯ ನನ್ನ ಕತೆನ?
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ದುರ್ಗಾ, ತಪ್ಪಾಯ್ತು ಕಣೆ, ತಪ್ಪಾಯ್ತು. ಮೊದಲೇ ಕೆಲಸ ಕೊಡ್ತಾಳೆ ನಮ್ಮವ್ವ. ಏನು ಗೊತ್ತಾ, ಅಪ್ಪಯ್ಯ ದೆವ್ವ ದೆವ್ವ ಬಿಡ್ಸೋರು ನಾ ಕರ್ಕೊಂಬರಕ್ಕೆ ಹೋಗೈತೆ, ಇನ್ನೇನು ಬರ್ಬೋದೇನಪ್ಪ. ಅದಕ್ಕೆ ಆ ಒಯ್ಯನ ಅಲ್ಲಿ ಇಲ್ಲಿ ಅಡ್ಡಾಡ್ದಂಗೆ ಮನೇಲಿ ಅದು ಮಾಡ್ಕೊಡವ ಇದು ಮಾಡ್ಕೊಡವ ಅಂತ ಅವಳೇ ಮಾಡ್ತಾಳೇನೋ ಇದಕ್ಕೆ ಕಳಿಸ್ತಾ ಇದ್ದೆ. ನೋಡಿದ್ರೆ ನಿನ್ನನ್ನೇ ಚೆನ್ನಾಗಿ ಹಾಕೋ ರುಬ್ತಾವಳೆ ಅವಳು. ಅಲ್ಲೂ ಮುಕ್ಕಿ ಇಲ್ಲಿ ನನಗೂ ತಂದು ಕೊಡ್ದಾನೆ ಚೆನ್ನಾಗಿ ಕುತ್ಕೊಂಡು ಮಜಾ ಮಾಡ್ತಿದ್ದಾಳೆ ಏನೋ ಗೊತ್ತಿಲ್ಲ.
ಅಬ್ಬದಬ್ಬ ಭೂತ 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 ಹಿಡಿಯೋರು ಬರ್ತಾರ?
ಹ್ಞೂ ಕಣ್ ದುರ್ಗಾ, ನಿಧಾನಕ್ಕೆ ಮಾತಾಡು. ಅವ್ವ ಆಮೇಲೆ ಒಂಟ್ಕಿಂಟೋದಳು, ಅವಳ ಮೈ ಮೇಲಿರೋ ಸೇರ್ಕೊಂಡಿರೋ ಭೂತ ಆಮೇಲೆ ನಮಗೇನಾದ್ರೂ ಗತಿ ಕಾಣಿಸ್ಬಿಟ್ರೆ ಅಯ್ಯಯ್ಯೋ, ಆಮೇಲೆ ಅಪ್ಪಯ್ಯ ನನ್ನ ಸುಮ್ಮನೆ ಬಿಟ್ಟನ ಬುಡುಕಿಲ್ಲ. ಅದಕ್ಕೆ ಅಯ್ಯೋ ಹೋಗ್ಬೇಕಾರೆ ಹೇಳ್ಬಿಟ್ಟು ಹೋಗೈತೆ, ಏನಾರ ನಿಮ್ಮವ್ವ ಅಲ್ಲಿ ಇಲ್ಲಿ ಆಚೆ ಈಚೆ ಹೋಯ್ತು ಅಂದರೆ ಮಗನೇ ಹಾಂ ಏನಿಲ್ಲ, ಬೇರೆ ದೆವ್ವನ ತಂದು ನಿನ್ನ ಮೈ ಮೇಲೆ ಬಿಡ್ಸೋ ಥರ ಮಾಡಿಬಿಡ್ತೀನಿ, ಆಮೇಲೆ ಮನೇಲೂ ಇರಬಾರ್ದು ನೀನು, ಸುಡ್ಗಾಡಲ್ಲೇ ಕೂತ್ಕೋಬೇಕು, ಹಂಗೆ ಮಾಡಿಸ್ಬಿಡ್ತೀನಿ ಅಂತ ಹೇಳೈತೆ. ನನ್ನ ಅದಕ್ಕೆ ಬೈಕೆ ಅವಯ್ಯನ ಎಲ್ಲೂ ಬಿಟ್ಟಿಲ್ಲ ಕಣ್ ದುರ್ಗಾ.
ಲೋ ಗಂಡ, ನಿಜ ಹೇಳ್ತಿದ್ಯೇನು? ಅವ ಏನ್ಗೆ ದಯ್ಯ ಹಿಡ್ದೈತಾ? ಆ ಲೋ ದೆಯ್ಯ ಹಂಗಾದ್ರೆ ಈಟುದ್ ಗಂಟೆ ಚೆನ್ನಾಗಿ ನನ್ನ ಹತ್ರ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತಾಯ್ತಾ ತಿಂಡಿಗಳನ್ನ? ನಾನು ಕುಸ್ಕುಸಿಂದ ಮಾಡ್ಕೊಡ್ತಿದ್ನ. ಅಯ್ಯಯ್ಯೋ, ನಾನೇನಾದ್ರೂ ದಯ್ಯಕ್ಕೆ ಬೈಕೊಂಡಿದ್ದೆಲ್ಲ ಗೊತ್ಕಿತ್ತಾಗೋಯ್ತಾ ಹೆಂಗೆ?
ಇದೇನು ದುರ್ಗಾ, ಅವ್ವ ಹಠ ಹಿಡಿಯೋದು ಅವಾಗವಾಗ ಪಾರ್ಲರ್ಗೆ ಪಾರ್ಲರ್ಗೆ ಅಂತ ಒಯ್ತಿರೋದು ಗೊತ್ತಿರ್ಲಿಲ್ಲ ನಿಂಗೆ? ಹಾಂ, ಯಾವುದೋ ಅದೇ ಯಂಗ್ ಲೇಡಿ ಯಾವಾಗಲೂ ಪಾರ್ಲರ್ಗೆ ಹೋಯ್ತಿತ್ತೇನೋ, ಎಲ್ಲೋ ಸೊತ್ಕಿತ್ತೋಗಿತ್ತೇನೋ, ನಮ್ಮ ಅವ್ವನ ಮೇಲೆ ಮೇಲೆ ಬಂದು ತಗ್ಲಾಕೊಬಿಟ್ಟೈತೆ. ಹಾಂ, ಅವ್ವ ಹೆಂಗಿದ್ರು ಚೆನ್ನಾಗವಳೆ ನೋಡು, ಅದಕ್ಕೆ ನೋಡು ಹಿಂಗೆ ಹಿಂಗೆ ಮ ಬೇರೆಯವ್ರ ಮೈ ಮೇಲೆ ಬಂದು ಸೇರಿಕೊಂಡು ಪಾರ್ಲರ್ಗೆ ಹೋಗ್ಬೇಕು ಪಾರ್ಲರ್ಗೆ ಹೋಗ್ಬೇಕು ಅಂತ ಆಸೆ ಪಡ್ತೈತೇನೋ ಗೊತ್ತಿಲ್ಲ. ಇನ್ನೊಂದು ಕಿತ ಏನಾದ್ರೂ ಅವ್ವ ಆಚೆಗೀಚೆ ಹೋಗ್ದೆ ಹೋದಂಗೆ ನಾನು ನೋಡ್ಕೋಬೇಕು. ನಾ ಯಪ್ಪ ಬಂದಮೇಲೆ ಅಷ್ಟೇ, ಅವ್ವ ಅವ್ವನ ಮೈ ಮೇಲೆ ಇರೋ ದಯ್ಯನ ಈಚೆ ತೆಗ್ದಾಕ್ಬಿಡ್ತಾನೆ. ಆಮೇಲೆ ಮನೆಯಿಂದ ಮೆಟ್ಲು ಮೆಟ್ಲು ಕೆಳಗಡೆ ಇಳಿಬೇಕಾದ್ರೂ ಅವ್ವ ಯೋಚನೆ ಮಾಡ್ಬೇಕಾಯ್ತೈತೆ ದುರ್ಗಾ. ಹಂಗೆ ಸರಿಯಾಗಿ ಮಾಡ್ತಾನೆ ಅವಯ್ಯ.
ಹೌದ್ಲಾ ಗಂಡ, ನನಗೆ ಮೊದ್ಲೇ ಈ ದಯ್ಯ ಭೂತ ಅಂದ್ರೆ ಮೊದ್ಲೇ ದಿಗ್ಲು ಬೀಳ್ತೈತೆ. ಎಂತೆಂಥ ರಾಕ್ಷಸರು, ಆ ಹುಡುಗರು ಪಡುಗರು ಪುಂಡು ಪೋಖ್ರಿಗಳು ಯಾರೇ ಬಂದ್ರು ಎದುರಿಸಿ ಓಡಿಸ್ತೀನಿ. ಆದ್ರೆ ಈ ದಯ್ಯ ಭೂತ ಮೋಹಿನಿ ಅಂದ್ರೆ ನನಗೆ ಕೈ ಕಾಲೆಲ್ಲ ನಡ್ಕ ಬತ್ತೈತೆ. ಅಡುಗೆ ಮನೇಲಿ ತಿಂತಾ ಇರ್ಬೇಕಾದ್ರೆ ಎಲ್ಲೋ ಅನ್ಕೊಂಡೆ, ಇದೇನಿದು ನಮ್ಮ ಅತ್ತೆ ಹಿಂಗ್ ತಿಂತವಳಲ್ಲ ಅಂತ. ಆದ್ರೆ ಅದು ಈ ದಯ್ಯ ಬಂದು ಹಿಂಗೆ ಹೊಟ್ಟೆ ತುಂಬ ತಿನ್ಕತ್ತದಲ್ಲ. ಅಲ್ಲ, ನಾನು ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೆ ಅಂತ ಈ ದಯ್ಯ ಬಂದು ನನ್ನ ಹೊಟ್ಟೆ ಉರಿಸ್ತೈತಲ್ಲ.
ಲೋ ಗಂಡ, ಎಲ್ಲೆಲ್ಲ ಇನ್ನೂ ದಯ್ಯ ಹಿಡಿಯೋರು ಇನ್ನೂ ಬಂದಿಲ್ವಲ್ಲ? ಆ, ಮೊದ್ಲು ಬೇಗ ಬಂದು ಎತ್ಕೊಂಡು ಹೊಂಟೋಗ್ಬಿಡ ಕೇಳು ದೆವ್ವನ.
ಲವ್ವ ತಾಯಿ, ಅದೇನು ತಿಂಡಿನ? ಹಾಂ, ಬಂದು ಇಲ್ಲ ಆವ ಹಿಡ್ಕೊಂಡು ಹೋಗ್ಬಿಡಿ ಅನ್ನೋದಕ್ಕೆ. ಅದು ಭೂತನೋ ಪಿಶಾಚಿನೋ ಪೀಡೆನೋ ಮೋಹಿನಿನೋ ಹಾಂ ಏನೇನೋ ನಂಗಂತೂ ಗೊತ್ತಿಲ್ಲ. ಅದು ಹಿಡಿಬೇಕು ಅಂದರೆ ದೊಡ್ಡ ಸಾಹಸ ಮಾಡಬೇಕು ಅವರು. ಹಾಂ, ಅದು ಅವಿನ ಮೈ ಮೇಲೆ ಈ ಥರ ಎಲ್ಲ ಆಡ್ತೈತೆ ಅಂದರೆ ಸುಮ್ಮನೆನಾ? ಯಾವುದೋ ಸಿಕ್ಕಾಪಟ್ಟೆ ಹುಚ್ಚರು ಹುಚ್ಚರು ದೆವ್ವ ಅನ್ಸುತ್ತೆ. ಯಾವಾಗ್ಲೂ ಹಿಂಗೆ ಕೇಳ್ತಾ ಇರ್ತೈತಲ್ಲ. ಹಬ್ಬಬ್ಬಾ, ನೋಡ್ದಾ ನಿಂಗೂ ಅನುಮಾನ ಕ್ಲಿಯರ್ ಆಯ್ತು ತಾನೇ? ಬನ್ನಿ ಸಮಯರ, ಇದೆ ಇದೆ ನಮ್ಮ ಮೊಟ್ಟಿ, ಬರ್ರಿ ಬರ್ರಿ. ಬಂದೆ, ನಾನು ಬಂದೆ.
ಲೋ ಗಂಡ, ಯಾರೋ ಮಾತಾಡ್ತೀರಂಗ ಅವರಲ್ಲ?
ಎಲ್ಲೋ ಅಪ್ಪಯ್ಯ ದಯ್ಯ ಹಿಡಿಯೋರ್ನ ಕರ್ಕೊಬರ್ತಿರ್ಬೋದೇನೋ.
ಹಬ್ಬ, ಬೇಗ ಬಂದು ಹಿಡ್ಕೊಂಡು ಹೊಂಟೋದ್ರೆ ನಂಗೆ ಆಟೆಯ ನೆಮ್ಮದಿ.
ಲೋ, ಎಲ್ಲಲ್ಲ ನಿಮ್ಮವ್ವ ಎಲ್ಲಿಗೂ ಹೋಗಿಲ್ಲ ತಾನೇ? ಆ ಮನೇಲೆ ಇದ್ದಳ್ಳ? ಹ್ಞೂ ಅಪ್ಪಯ್ಯ, ಮನೇಲೇ ಅವಳೆ. ಆವಾಗಲೇ ನಿಂಗಮ್ಮವ್ರ ಮನೆ ತಕ ಹೋಯ್ತೀನಿ, ಬುಡ್ಲ ನೀನು ಸುಮ್ಮನೆ ನನ್ನ ತಲೆ ತಿನ್ಬೇಡ, ನಿಮ್ಮಪ್ಪಯ್ಯ ಅಂತೂ ಕಾಸು ಕೊಟ್ಟಿಲ್ಲ ಅಲ್ಲಿ ಹೋಗಕ್ಕೆ ಅಂತ ಹಂಗೆ ಹಿಂಗೆ ಅಂತ ಕಣಿ ಹೊಡಿತಾ ಕೂತಿದ್ಲು ಕಣಪ್ಪಯ್ಯ. ಅದಕ್ಕೆ ನನಗೆ ಅವಯ್ಯ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹಿಂಸೆ ಕೊಟ್ಟೆ. ನೋಡಿದ್ರೆ ದೂರ್ಕುನ್ ಕೈಲಿ ಚೆನ್ನಾಗಿ ಮಾಡಿಸ್ಕೊಂಡು ಅವಳೇ ತಿಂತ ಕೂತವಳೆ. ಹಾಂ, ದಯ್ಯನೇ ಇರಬೇಕು ಕಣಪ್ಪಯ್ಯ, ಚೆನ್ನಾಗಿ ಮುಗ್ತಾ ಕೂತೈತಂತೆ ದಯ್ಯ. ಹೌದ್ಲಾ? ಹೌದೇನವ ಸುಸೆ? ಹಂಗಾದ್ರೆ ಈಗ ಪಾರ್ಲರ್ ಹುಚ್ಚು ಹೋಗಿ ತಿನ್ನೋ ಹುಚ್ಚು ಬಂದ್ಬಿಟ್ಟೈತೆ. ಯಾವುದೋ ದಯ್ಯ ಸರಿಯಾಗಿ ಮೆಟ್ಕೊಂಡೈತೆ. ಬತ್ತವ್ರ ಬತ್ತವ್ರ ಇರು. ಆ ದಯ್ಯ ಹಿಡಿಯೋರು ಬತ್ತವ್ರೆ. ಆ
ಮಾವಯ್ಯ, ಅವ್ರಿಗೆ ಹೇಳಿ ಬೇಗ ಹಿಡ್ಕೊಂಡು ಅವ್ರ ಮನೆಗೆ ತಗೊಂಡು ಹೋಗಕ್ಕೆ ಹೇಳಿ.
ಅಯ್ಯೋ ಅಯ್ಯೋ, ನನ್ನ ಪೆದ್ದು ಸೊಸೆ, ದಯ್ಯೇನಾದ್ರೂ ಮನೆಗೆ ಯಾರಾದ್ರೂ ತಕೊಂಡು ಹೋಗ್ತಾರೇನವ? ಏನೋ ಒಂದ್ ಮಾಡಿಕ್ತಾರೆ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಬೇಗ ಹಿಡ್ದು ಹಾಕ್ತಾರೆ, ಸುಮ್ಮನೆ ಇರು. ಓಂ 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 ಭಟ್ ಸ್ವಾಹ, ಓಂ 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 ಭಟ್ ಸ್ವಾಹ. ಆ ಆ ಇದೆ ಇದೆ, ಇಲ್ಲೊಂದು ಸಮಸ್ಯೆ ಅಂತೂ ಖಂಡಿತವಾಗ್ಲೂ ಇದೆ.
ಇದೆ ಇದೆ, ಅಡಿಗೆ ಮನೇಲಿ ಚೆನ್ನಾಗಿ ಮುಕ್ತ ಕೂತಿದೆ ದಯ್ಯ. ಯಾವ್ದೋ ದಯ್ಯನೋ ಏನೋ ಗೊತ್ತಿಲ್ಲ, ಬರ್ರಿ ಹಿಡ್ಕೊಂಡು ಹೋಗ್ಬರ್ರಿ.
ಓಂ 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 ಭಟ್ ಸ್ವಾಹ, ಓಂ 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 ಭಟ್ ಸ್ವಾಹ. ಎಲ್ಲಿ ಎಲ್ಲಿ ಬಂದೆ ಬಂದೆ, ನಿನ್ನನ್ನಂತೂ ಬಿಡಲ್ಲ ನಾನು. ಈ ಬೇವಿನ ಸೊಪ್ಪಲ್ಲಿ ನಿನ್ನನ್ನ ಎಳ್ಕೊಂಡು ಹೋಗ್ತೀನಿ. ನಿನಗೆ ಹಬ್ಬ ಹಬ್ಬ ಮಾಡಕ್ಕೆ ಅಂತ ಬಂದಿದ್ದೀನಿ. ಬಿಡಲ್ಲ ಬಿಡಲ್ಲ. ಯಾರು ನೀನು, ಯಾರು ನೀನು?
ಅದ ನಮ್ಮತ್ತೆ, ನಮ್ಮತ್ತೆ ಯಾವಾಗ್ಲೂ ಬಡ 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 ಅಂತ ಮಾತಾಡ್ತಿರಳು. ಈಗ ಪಾರ್ಲರ್ಗೆ ಮತ್ತೆ ತಿನ್ನೋದು ಉಣ್ಣೋದು ಅಬ್ಬಬ್ಬಬ್ಬಬ್ಬ ಜಾಸ್ತಿ ಆಗೋಗೈತೆ. ಆ ನಮ್ಮತ್ತೆ ಅವಳು.
ಚೀ ಚೀ ಚೀ, ನೀನು ಮಾತನಾಡಬೇಡ ಹುಡುಗಿ. ನನಗೆ ಗೊತ್ತು, ಎಲ್ಲ ಗೊತ್ತು. ಈ ನಿಂಬೆ ಹಣ್ಣಲ್ಲಿ ಏನೇನು ಕಂಡುಹಿಡಿಬೇಕೋ ಕಂಡುಹಿಡಿತಾ ಇದ್ದೀನಿ. ಈ ನಿಂಬೆ ಹಣ್ಣು ತಗೋ, ಏ ಬಾ ಇಲ್ಲಿ ನೀನು ಮುಂದಕ್ಕೆ. ಯಾಕೆ ಸ್ವಾಮಿ, ನಿಂಬೆಹಣ್ಣು ಏನಾದ್ರೂ ತಗೊಂಡೋಗಿ ಪಾನ್ಕ ಗಿನ್ಕ ಮಾಡ್ಕೊಡ್ಬೇಕಾ ಏನೋ? ಮುಚ್ಚು ಬಾಯಿ ಬಿಡವಾ ನೀನು. ಈ ನಿಂಬೆಹಣ್ಣು ಇಟ್ಕೊಂಡು ಬಾ, ಇಲ್ಲ ಅಂದ್ರೆ ನಿನ್ನ ಹೆಂಡತಿ ನನ್ನ ನೋಡಿ ಹಾ ಅವಳಲ್ಲಿರೋ ದೆವ್ವ, ಆತ್ಮ, ಪೀಡೆ, ಪಿಚಾಚಿ ಎಲ್ಲ ನಿನಗೇನಾದ್ರೂ ತೊಂದರೆ ಕೊಡ್ಬೋದು. ಹಿಡ್ಕೋ ಹುಷಾರಾಗೆ.
ಏನ್ರಿ, ಮಾವಿನ್ಗೇನೋ ನಿಮ್ಮೆಣ್ ಕೊಟ್ಟ ನಮಗೆ?
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಕ ಬೇಕಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.